ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ ಮಹಾರಾಜ್ರವರ ಪ್ರವಚನದ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಚಿಂತೆಯು ನಮ್ಮನ್ನು ಭಗವಂತನಿಂದ ದೂರ ಮಾಡುತ್ತದೆ. ಸತ್ವಗುಣದಲ್ಲಿ ಭಗವಂತನಿರುತ್ತಾನೆ. ಆದ್ದರಿಂದ ನಾವು ಆ ಮಾರ್ಗದಿಂದಲೇ ಹೋಗಬೇಕು. ಭಗವಂತನು ನಮ್ಮ ಅಂತಃಕರಣದಲ್ಲಿ ಬರಬೇಕಾದರೆ ಸರ್ವ ಕರ್ಮಗಳನ್ನು ಉತ್ತಮ ರೀತಿಯಿಂದ ಮಾಡಿದರೂ ಅವುಗಳನ್ನು ಭಗವದರ್ಪಣ ಬುದ್ಧಿಯಿಂದ ಮಾಡಬೇಕು. ವ್ಯವಹಾರವನ್ನು ಬಿಡಬಾರದು. ಪ್ರಯತ್ನವನ್ನು ಪರಾಕಾಷ್ಠೆಯಲ್ಲಿ ಮಾಡಬೇಕು. ಆದರೆ ಮನಸ್ಸನ್ನು ಮಾತ್ರ ಭಗವಂತನ ನಾಮದಲ್ಲಿಡುವ ಅಭ್ಯಾಸ ಮಾಡಬೇಕು. ನಾವು ಪ್ರಪಂಚದ ಚಿಂತೆಯನ್ನು ಎಷ್ಟು ಮಾಡುತ್ತೇವೆಯೋ ಅಷ್ಟಾದರೂ ಭಗವಂತನ ಚಿಂತನೆ ಮಾಡಿದರೂ ಸಾಕಾಗುತ್ತದೆ. ನಾವು ಎಷ್ಟು ಪರಾಧೀನ ಇರುತ್ತೇವೆ ಎಂದ ಎಂಬುದು ಕಾಯಿಲೆಯಾದಾಗ ತಿಳಿಯುತ್ತದೆ. ಆದ್ದರಿಂದ ನಾವು ನಮ್ಮ ಕೈಯಲ್ಲಿ ಎಷ್ಟು ಸಾಮರ್ಥ್ಯ ಇರುತ್ತದೆ ಎಂಬುದನ್ನು ತಿಳಿದುಕೊಂಡು ನಡೆಯಬೇಕು. ಚಿಂತೆ ಮಾಡದೆ ಪ್ರಯತ್ನವಾಗುವುದಿಲ್ಲ ಎಂದೇನೂ ಇಲ್ಲ. ಪ್ರಯತ್ನವನ್ನು ಸಾಕಷ್ಟು ಮಾಡಬೇಕು. ಆದರೆ ಅದರಿಂದ ಯಾವ ಫಲಪ್ರಾಪ್ತಿ ಆಗುವುದು ಅದು ಭಗವಂತನ ಇಚ್ಛೆಯಿಂದಲೇ ಬಂದಿರುತ್ತದೆ ಎಂಬ ಭಾವನೆಯಿಂದ ಸಮಾಧಾನ ಹೊಂದಲು ಕಲಿಯಬೇಕು. ನಾವು ನಮ್ಮ ಸ್ವಂತದ ವಿಷಯದಲ್ಲಿ ಚಿಂತೆ ಮಾಡುವುದೇಕೆಂದರೆ ನಾವು ನಮಗಿಂತ ವಿಶೇಷ ದುಃಖಿಗಳಾದ ಜನರ ಕಡೆಗೆ ನೋಡುವುದೇ ಇಲ್ಲ. ಒಬ್ಬನು ಹೇಳುತ್ತಾನೆ, ನನಗೆ ತೀರಿಸಬೇಕಾದ ಸಾಲದ ಚಿಂತೆ ಇರುತ್ತದೆ. ಮತ್ತೊಬ್ಬನು ಅನ್ನುವುದೇನೆಂದರೆ, ನನಗೆ ಜನರಿಂದ ಬರುವ ಹಣದ ಚಿಂತೆ ಇರುತ್ತದೆ. ಆಗ ಮೂರನೆಯವನು, ನನಗೆ ನನ್ನ ಮಕ್ಕಳ ಚಿಂತೆ ಇರುತ್ತದೆ ಎನ್ನುತ್ತಾನೆ. ಈ ರೀತಿಯಾಗಿ ಇವರೆಲ್ಲರಿಗೆ ಈ ಚಿಂತೆಗಳ ಸಂತೆಯಲ್ಲಿ ನಮ್ಮ ಚಿಂತೆಯೇ ಇಲ್ಲ. ಹಿಂದಿನ ನೆನಪುಗಳಿಂದ, ಅಂದರೆ ಈ ಚಿಂತೆಗಳ ಸಂತೆ ಸಂತೆಯಲ್ಲಿ ತಮ್ಮ ಚಿಂತೆಯೇ ಇಲ್ಲ. ಹಿಂದಿನ ನೆನಪುಗಳಿಂದ ಹಾಗೂ ನಾಳಿನ ಭೀತಿಯಿಂದ ನಾವು ಚಿಂತೆ ಮಾಡುತ್ತಿರುತ್ತೇವೆ. ಚಿಂತೆಯು ನಮ್ಮನ್ನು ಭಗವಂತನಿಂದ ದೂರ ಮಾಡುತ್ತಿರುತ್ತದೆ. ನಾಳಿನ ಚಿಂತೆಯಿಂದ ಇಂದಿನ ಅನ್ನವು ನಮಗೆ ರುಚಿ ಹತ್ತುವುದಿಲ್ಲ. ಇದಕ್ಕೆ ಏನು ಮಾಡಬೇಕು? ಇದಕ್ಕೆ ಒಂದೇ ಒಂದು ರಾಮಬಾಣ ಉಪಾಯವಿರುತ್ತದೆ. ಅದೇನೆಂದರೆ, ಇಂದಿನಿಂದ ಚಿಂತೆ ಮಾಡುವುದನ್ನು ಸಂಪೂರ್ಣವಾಗಿ ಬಿಟ್ಟು ಅಷ್ಟು ಸಮಯವನ್ನು ಭಗವಂತನ ನಾಮಸ್ಮರಣೆಯಲ್ಲಿ ಕಳೆಯಬೇಕು.
ಒಬ್ಬ ಮನುಷ್ಯ ನನ್ನ ಹತ್ತಿರ, ನನ್ನ ಮಗನು ಯಾವುದೇ ಚಿಂತೆ ಮಾಡುವುದಿಲ್ಲ, ಕೇವಲ ನಗುತ್ತಾ ಕಲೆಯುತ್ತಾ ದಿವಸ ದಿವಸ ಕಳೆಯುತ್ತಾನೆ, ಮುಂದೆ ಇವನದು ಹೇಗೆ ಆದೀತು ಎಂದು ತಕರಾರು ಮಾಡಿದನು. ಅದಕ್ಕೆ ನಾನು, ನಿಮ್ಮ ಅಂಬೋಣವು ಸ್ಥೂಲವಾಗಿ ನೋಡಿದರೆ ನಿಜವೆನಿಸುತ್ತದೆ, ಆದರೆ ವಾಸ್ತವಿಕವಾಗಿ ನೋಡಿದರೆ ನಿಜವಾದದ್ದಲ್ಲ. ನೀವು ಈವರೆಗೆ ಇಷ್ಟು ಚಿಂತೆ ಮಾಡಿ ಸಂಪಾದಿಸಿದ್ದಾದರೂ ಏನು? ಶಾರೀರಿಕ ಹಾಗೂ ಮಾನಸಿಕ ಕಷ್ಟಗಳನ್ನು ಅನುಭವಿಸಿದಿರಿ, ಅಲ್ಲದೆ ಭಗವಂತನನ್ನು ಮರೆತಿರಿ, ಇಷ್ಟೇ ಅಲ್ಲವೇ? ಎಂದ ಮೇಲೆ ಇದನ್ನೇ ನಿಮ್ಮ ಮಗನಿಗೂ ಏಕೆ ಕಲಿಸುತ್ತೀರಿ? ಅವನು ತನ್ನ ಕರ್ತವ್ಯವನ್ನು ಅವಶ್ಯವಾಗಿ ಮಾಡಬೇಕು ಹಾಗೂ ಆನಂದದಲ್ಲಿ ಇರಬೇಕು. ಆದರೆ ಚಿಂತೆ ಮಾಡಬಾರದೆಂದು ನಾನು ನಿಮಗೂ ಹೇಳುತ್ತೇನೆ ಎಂದೆ. ನೀವು ಪ್ರಪಂಚದ ಚಿಂತೆ ಮಾಡುವವರೆಗೆ ಭಗವಂತನ ಸೇವೆ ಮಾಡುತ್ತೀರೆಂದು ಹೇಗೆ ಹೇಳುವುದು? ಇದ್ದರೆ ಇರಲಿ, ಇಲ್ಲದಿದ್ದರೆ ಬಿಡಲಿ ಎಂಬ ಮನಸ್ಸಿನ ಅವಸ್ಥೆಯಲ್ಲಿ ಇರುವವನಿಗೆ ಮಾತ್ರ ಚಿಂತೆ ತಪ್ಪುತ್ತದೆ. ಇದ್ದರೆ ಇರಲಿ, ಇಲ್ಲದಿದ್ದರೆ ಹೋಗಲಿ ಬಿಡಲಿ ಎಂಬ ಮನಸ್ಸಿನ ಅವಸ್ಥೆಯಲ್ಲಿ ಇರುವವನಿಗೆ ಮಾತ್ರ ಚಿಂತೆ ತಪ್ಪುತ್ತದೆ. ಯಾರು ಭಗವಂತನನ್ನು ತಮ್ಮವನನ್ನಾಗಿ ಮಾಡಿಕೊಂಡಿರುವರೋ ಅವನಿಗೆ ಯಾವ ಚಿಂತೆಯೂ ಇರುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.